ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ, Mahindra Verito yellow board vehicle ಸೇಲ್ಗಿದೆ ಅಂತ.
ಹಾಂ ಸರ್.
ಏನೈತ್ರಿ ಮಾಡಲು?
Sir, 16 sir, D4 sir.
D4, 2000?
16 sir ಮಾಡಲು.
16 ಮಾಡಲು, ಓಕೆ. ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಥರ್ಡ್ನೇ ಓನರ್, ಮೂರನೇ ಓನರ್ ಸರ್.
ಗಾಡಿ ಇವಾಗ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹಾಂ, ತಗೋರ್ ನಾಲ್ಕನೇ ಓನರ್ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ sir kilometre?
Sir, kilometre sir 1,55,700 ಆಗಿದೆ ಸರ್.
ಓಕೆ ಸರ್, 1,55,000 ಚಿಲ್ಲರೆ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ ಸರ್?
ಹಾಂ ಸರ್, ಶೋರೂಮ್ ಸರ್.
ಶೋರೂಮಲ್ಲೇ ಮೇಂಟೈನ್ ಮಾಡಿದ್ರೆ ಇನ್ನೂವರೆಗೂ?
ಹಾಂ ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡು, ಸ್ಟೆಪ್ನಿ ಐದು tyre?
Sir, tyre condition sir, ಮುಂದುಗಡೆ ಒಂದು 60% ಇದೆ ಸರ್. ಬ್ಯಾಕ್ ಸೈಡ್ ಒಂದು 40% ಇದೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪೆಲ್ಲ ಯಾವ ಥರ ಇಟ್ಟಿದ್ರೆ ಸರ್?
ಸರ್, ಕಂಡೀಷನ್ ಅಂತೂ ಓಕೆ ಇದೆ ಸರ್ ಇಂಜನು.
ಓಕೆ, ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನ್ ಐತ್ರೋ ಏನು ಆಲ್ರೆಡಿ ಕೆಲಸ ಆಗೈತೆ ರೀ?
ಇಲ್ಲ ಇಲ್ಲ, ಸೀಲ್ಡ್ ಇಂಜನ್ ಇದೆ.
ಓಕೆ, ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ?
ಇಲ್ಲ ಇಲ್ಲ ಸರ್.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ ಸರ್, ಶೋರೂಮ್ ಪೇಂಟೆಡ್ ಇದೆ ಸರ್ ಗಾಡಿ.
ಓಕೆ, ಅಂದರೆ ಪೇಂಟ್ ಎತ್ತಿತ್ತು ಈ ಥರ ಏನೂ ಮಾಡಿಲ್ಲ, ಶೋರೂಮ್ದು ಏನು ಪೇಂಟ್ ಬಂದರೆ ಅದೇ ಪೇಂಟ್ ಇಟ್ಟಿದ್ದೀರಾ?
ಇಲ್ಲ. ಹಾಂ, ಅದೇ ಅದೇ ಥರ ಇದೆ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಇದೆ ಸರ್.
ಇನ್ನು ಮೈಲೇಜ್ ಎಲ್ಲ ನೋಡೋದಾದ್ರೆ ಸರ್, ಏನು ಕೊಡುತ್ತೆ ತಮ್ಮ ಕೈಯಲ್ಲಿ?
ಸರ್, ಮೈಲೇಜ್ ಸರ್, ಅದು ಹೈವೇದಾಗ ಒಂದು 25 to 26 ತನಕ ಇದೆ ಸರ್. ಸಿಟಿ ಒಳಗೆ ಒಂದು 23, 22, 23 ಇದೆ ಸರ್.
ಏನೈತ್ರಿ sir fuel?
Diesel sir.
Diesel variant ಐತ್ರಿ?
ಹಾಂ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC insurance ಖಾಲಿ ಆಗಿದೆ ಸರ್. ಒಂದು 3 ಮಂತ್, 4 ಮಂತ್ ಆಗಿದೆ ಸರ್, FC insurance ಖಾಲಿ ಆಗಿದೆ ಸರ್.
ಲ್ಯಾಪ್ಸ್ ಆಗೈತ್ರಿ?
ಹಾಂ, ಲ್ಯಾಪ್ಸ್ ಆಗಿದೆ ಸರ್.
ಓಕೆ, ಅದೇನು ತಾವು ಕಟ್ ಕೊಡ್ತೀರೋ ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ರೀ?
ಇಲ್ಲ ಸರ್, ಅವರೇ ಮಾಡ್ಕೋಬೋದು ಸರ್.
ಹೌದಾ? ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಸರ್, ಒಳಗಡೆ ಫ್ಯೂಚರ್ಸ್ ಎಲ್ಲ ಏನೇನು ಐತ್ರಿ?
Sir, music system, touch music system ಹಾಕಿದೆ ಸರ್.
ಎಲ್ಲ AC ಐತೆ ಸರ್.
ಓಕೆ.
ಪವರ್ ವಿಂಡೋ, ನಾಲ್ಕು ಪವರ್ ವಿಂಡೋ ಇದೆ ಸರ್.
ನಾಲ್ಕು ಡೋರು ಪವರ್ ವಿಂಡೋ ಬರ್ತೈತೆ ರೀ?
ಹಾಂ, ನಾಲ್ಕಕ್ಕೂ ಪವರ್ ವಿಂಡೋ ಇದೆ sir.
Okay, power steering, power window, AC work, music system ಇದೆ. ಇದು ಎಲ್ಲ ಕೂಡ ವರ್ಕಲ್ಲೇ ಇಟ್ಟಿದ್ದೀರಾ, ಹೌದಾ?
ಹಾಂ, ಎಲ್ಲ ವರ್ಕಿಂಗ್ ಇದೆ ಸರ್.
ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ ರೀ?
ಹಾಂ, ಓಡಿಸ್ಕೋಬೋದು, ಓಡಿಸ್ಬೋದು ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರಾ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಸರ್, ಅದೇ ಮ್ಯೂಸಿಕ್ ಸಿಸ್ಟಮ್ ಹಾಕಿದ್ದೀವಿ ಸರ್.
ಹಾಂ.
ಟಚ್ಚಿಂದು ಸಿಸ್ಟಮ್ದು ಮಾಡ್ತೀವಿ ಸರ್.
ಓಕೆ, ವೀಲ್ ಕ್ಯಾಪ್ ಆಗಿರ್ಬೋದು ಮತ್ತು ಏನಾದರೂ?
ಹಾಂ, ವೀಲ್ ಕ್ಯಾಪ್. ಹಾಂ, ವೀಲ್ ಕ್ಯಾಪ್ ಹಾಕಿದ್ದೀವಿ ಸರ್. ಮತ್ತು ಎಕ್ಸ್ಟ್ರಾ ಒಂದು ಅದು ಹಲೋಜಿನ್ ಬಲ್ಫ್ ಎಕ್ಸ್ಟ್ರಾ ಇದು ಸರ್.
ಹ್ಞೂ ಹ್ಞೂ ಫಾಗ್ ಲ್ಯಾಂಪ್ ಹಾಕ್ಸಿದ್ದೀರಾ?
ಫಾಗ್ ಲ್ಯಾಂಪ್ ಎಕ್ಸ್ಟ್ರಾ ಹಾಕಿದ್ದೀವಿ ಸರ್. ಹಾಂ ಸರ್.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವು FC insurance ಅವ್ರು ಮಾಡ್ಕೊಂತಾರಂದ್ರೆ ಸರ್, 1.60 ಹೇಳ್ತಿದ್ದೀವಿ ಸರ್.
ಹ್ಞೂ. ಓಕೆ.
ಹಾಂ ಸರ್.
ಮಾಡಲ್ ಬಂದುಬಿಟ್ಟು 2016 ಮಾಡಲು, ತಾವು ಆಲ್ರೆಡಿ 3rd owner ಆಗಿದ್ದಾರೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹಾಂ ಸರ್, ನಾಲ್ಕು ಓನರ್ ಆಗ್ತದೆ.
ಓಕೆ, ರೇಟ್ ಬಂದುಬಿಟ್ಟು 1,60,000 ರೇಟ್ ಹೇಳಕತ್ತೀರಿ, ಡಾಕ್ಯುಮೆಂಟ್ಸ್ ಬೇರೆ ಅವರೇ ಮಾಡಿಸ್ಕೋಬೇಕು, FC insurance, ಹೌದಾ?
ಹೌದು ಸರ್.
ಇದರಲ್ಲಿ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ 1.60ರಲ್ಲಿ?
ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 5-10 ಆ ಕಡೆ ಈ ಕಡೆ ಮಾಡೋಣ ಸರ್.
ಆ ಕಡೆ ಈ ಕಡೆ ಮಾಡಿ ಸರ್ ಸರ್ ಕೊಡ್ತೀರಾ?
ಹಾಂ, ಮಾಡೋಣ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಲೊಕೇಶನ್ ಸರ್, ಇದು Raichur district sir, Manvi taluk sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಇಲ್ಲ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸರ್, ಆದಷ್ಟು ಮಾಡಿ ಕೊಡ್ತೇನೆ sir.
Okay, thank you sir.
Welcome sir.